ಭಾಳ ಜನ 10,000 20,000 ಪೇಮೆಂಟ್ ಹಾಕ್ತಿದ್ದೀರಾ. ಸೊ ಅವ್ರಿಗೆ ನಾನು ಹೇಳ್ತೀನಿ, 30 ಹಸುಗಳು ಮಾತ್ರ ಇರೋದು, 30 ಹಸುಗಳು ಮಾತ್ರ ಇರೋದು. 30 ಹಸು ಮೇಲೆ ನನಗೆ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಬೇಗ ಯಾರು ಬುಕ್ಕಿಂಗ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಆಮೇಲೆ ನನಗೂ ಕೊಡಿ ಸರ್ ಅಂದರೆ ಕಷ್ಟ ಆಗುತ್ತೆ, ನಿಮಗೆ ಗೊತ್ತಿದೆ. ನಮಗೂ ಕೊಡಿ ಸರ್ ಅಂದರೆ ಕಷ್ಟ ಆಗುತ್ತೆ. 30 ಹಸು ಮಾತ್ರ ಅವೈಲೇಬಲ್ ಇರೋದು. 30 ಹಸು ತನಕ ನಾನು ಕೊಡ್ತೀನಿ. 30 ಹಸು ಮೇಲೆ ನನಗೂ ಆಗಲ್ಲ, ಯಾಕಂದರೆ ಗೊತ್ತಿದೆ ಎಷ್ಟಾಗತ್ತೆ ಅಷ್ಟು ಪ್ರಯತ್ನ ಪಟ್ಟು ಮಾಡ್ಬೋದು. 30 ಹಸುಗಳು 50,000ದಿಂದ 90,000 ತನಕ ಈ ತಿಂಗಳು ಮಾತ್ರ. ಮತ್ತು ನೆಕ್ಸ್ಟ್ ತಿಂಗಳು ಕೇಳ್ತೀರಾ ಅಂದರೆ ಅವಕಾಶ ಇರಲ್ಲ. ಸೊ ಹಾಗಾಗಿ ಎಲ್ಲರೂ ಭಾಳ ದಿನದಿಂದ ದೀಪಾವಳಿ ಆಚರಿಸ್ಬೇಕಂತ ಇದ್ದರು. ಈಗ ಮತ್ತೆ ನಾನು ಯಾಕೆ ಲೈವ್ಗೆ ಬಂದೆ ಅಂದರೆ, ಭಾಳ ಜನ ಫೋನ್ಗಳು ಮಾಡ್ತಿದ್ದಾರೆ. 20 ಜನ ಅಡ್ವಾನ್ಸ್ ಪೇಮೆಂಟ್ ಮಾಡಿಬಿಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೊಂದು 10-15 ಜನ ಮಾಡ್ಬೋದು. ನೋಡಿ, ಹೆಚ್ಚು ಕಡಿಮೆ ಒಂದು 4 ಲೋಡು ಅಂದ್ರೂ 10 ಹಸುಗಳು ಅಂತ ಹೇಳಿದ್ರೆ ಎಷ್ಟು, 40 ಹಸುಗಳು ಬರ್ತವೆ. 40 ಹಸು ತನಕನೂ ಕೊಡ್ತೀನಿ. ಸೊ ಭಾಳ ಜನ ವೇಟಿಂಗ್ ಮಾಡ್ತಾರೆ, ಅದಕ್ಕೋಸ್ಕರ ಮತ್ತೆ ಲೈವಿಗೆ ಬಂದೆ. ನಾನು ಆನ್ the way ಗಾಡಿಯಲ್ಲಿದ್ದೀನಿ. ಈಗ ಹುಬ್ಳಿ ಹೋಗ್ತಾ ಇದೀವಿ ನಾವು, ಹುಬ್ಳಿಗೆ ಹೋಗ್ತಾ ಇದೀವಿ. ಅಲ್ಲಿ ಒಂದು ಲೋಡ್ ಪೂರ್ತಿ ಇಳಿದಿದೆ ನಮ್ಮದು. ಸೊ ಹಾಗಾಗಿ ಹುಬ್ಳಿಗೆ ಇಳಿದು ಹೋಗ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ದುಡಿಮೆ ಮಾಡೋದ್ರ ಜೊತೆಗೆ ಹಂಚಿ ಬದುಕುವ ಪದ್ಧತಿ ನಾನು ಕಲ್ತ್ಕೊಂಬಂದಿರೋದು. ಸೊ ಯಾರಿಗೂ ಇದರಿಂದ ಜಾಸ್ತಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ತಿಳ್ಕೊಬೇಡಿ. ಇದು ನಿಮ್ಮಿಂದ ಬಂದಿರೋ ದುಡ್ಡೇ, ನಿಮ್ಮಿಂದ ದುಡ್ದಿರೋ ದುಡ್ಡೇ ನಿಮಗೆ ಹಂಚ್ತಾ ಇರೋದು. ಸೊ ಹಾಗಾಗಿ ಯಾವುದೋ ಒಂದು ಸಹಾಯ ಮಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡಿ. ಬಡವರಿಗೂ ಒಂದು ಒಳ್ಳೆ ಬ್ರೀಡ್ ಕಟ್ಬೇಕಂತ ಆಸೆ ಇರುತ್ತೆ ಅವರಿಗೆ. ಆ ಬಡತನ ಅನ್ನೋದು ಆ ಬ್ರೀಡು ತೊಗೊಳ್ಲಿಕ್ಕೆ ಬಿಡಲ್ಲ. ಸೊ ಹಾಗಾಗಿ ಈಗ ಎಲ್ಲರೂ ದೀಪಾವಳಿ ಆಚರಿಸ್ಬೇಕು ಅಂತ ಇದ್ದಾರೆ. ಸೊ ಅವರಿಗೆ Kannada comedy said hello, comedy sense hello sir, Dilip sir, ನನಗೆ ಹಸು ಕೊಡಿ, ಡೆಫಿನೆಟ್ಲಿ ಕೊಡ್ತೀನಿ. ಅರುಣ್ ಅವರೇ ಸರ್, ನಿಮಗೆ ಒಂದು ಹಸು ಕೊಡಿ, ಡೆಫಿನೆಟ್ಲಿ ಕೊಡ್ತೀನಿ. ಪ್ರತಿಯೊಬ್ಬರಿಗೂ ನಾನು ಹೇಳ್ತೀನಲ್ಲ, ಎಷ್ಟಾಗತ್ತಷ್ಟು ಅವಕಾಶ ಮಾಡಿ ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಅತಿ ಎಷ್ಟು ಲಿಮಿಟೇಷನ್, ಎಲ್ಲ ಲಿಮಿಟೇಷನ್ ಸರ್, ನಮಗೆ 5 ಹಸು ಬೇಕು, ಡೆಫಿನೆಟ್ಲಿ ಕೊಡ್ತೀನಿ ಶಿವಕುಮಾರ್ ಅವರೇ. ನೋಡಿ, Nisarga dairy farm ಬಿಟ್ಟು ನಾನು ಇನ್ನೊಂದ್ಸರಿ ಹೇಳ್ತೀನಿ, ಯಾವುದೇ ಬ್ರ್ಯಾಂಚ್ ಇಲ್ಲ, ಯಾವುದೇ ಯೂನಿಟ್ ಇಲ್ಲ ನಮ್ದೀಗ. ನಾನೇನಂತ ಮಾಡಿದ್ದೆ ಅಂದರೆ, ಬ್ರ್ಯಾಂಚು ಪ್ರತಿಯೊಬ್ಬರಿಗೂ ಬಾಡಿಗೆ ಕಡಿಮೆ ಆಗಲಿ, ಇಲ್ಲಿಗೆ ಬಂದರೂ ಅದೇ ಬಾಡಿಗೆ, ಬೆಂಗಳೂರು ಬಂದರೂ ಅದೇ ಬಾಡಿಗೆ ಅಂಥೇಳಿ. ಬಟ್ ಆದರೆ ಅದರಿಂದ ನನಗೆ ನಷ್ಟ ಅನ್ನೋದಕ್ಕಿಂತನೂ ಅಲ್ಲಿ ಹೋಗಿ ನನಗೆ ಪ್ರತಿದಿನವೂ ಲೋಡ್ ಬಂದಾಗ ಅಲ್ಲಿ ಹೋಗಿ ಕಮ್ಯುನಿಕೇಟ್ ಮಾಡ್ಲಿಕ್ಕಾಗಲ್ಲ. ಸೊ ಹಾಗಾಗಿ ಡೆಫಿನೆಟ್ಲಿ ನಾವು 60ರಿಂದ 25 ಲೀಟ್ರ್ ಡೆಫಿನೆಟ್ಲಿ ಸಿಗುತ್ತೆ. 20ರಿಂದ 25, 30 ಲೀಟ್ರ್ ತನಕ ಸಿಗುತ್ತೆ. ಅಡ್ವಾನ್ಸ್ ಎಷ್ಟು ನೋಡಿ, ಭಾಳ ಜನ ಅಡ್ವಾನ್ಸು 10,000 20,000 ಅಂತ ಭಾಳ ಜನ ಹಾಕ್ಬಿಟ್ಟಿದ್ದಾರೆ. ಸ್ಕ್ರೀನ್ಶಾಟು ಬಂದಿದೆ. ಮತ್ತು ಎಸ್ಪೆಷಲಿ ಹೇಳ್ತೀನಿ, ನಾಳೆ ಬರ್ತೀನಿ, ಡೈರೆಕ್ಟ್ ಅಮೌಂಟ್ ಬುಕ್ ಮಾಡ್ತೀನಿ, ಡೆಫಿನೆಟ್ಲಿ ಬನ್ನಿ. ನಾಳೆ ಆಲ್ಮೋಸ್ಟ್ ಎಲ್ಲರಿಗೋಸ್ಕರ ನಾನು ನಾಳೆ ಸಿಗಲ್ಲ, ನಾಳೆ ನಾನು ಹುಬ್ಳಿ, ಈಗ ನೈಟ್ ಹುಬ್ಳಿ ಹೋಗ್ತಿದ್ದೀನಿ, ಆನ್ the way ಇದ್ದೀನಿ ನಾನೀಗ. ಈಗ ಭಾಳ ಜನ ಫೋನ್ ಮಾಡಿದರು, ಸೊ ಹಾಗಾಗಿ ನಾನು ಮತ್ತೆ ಲೈವಿಗೆ ಬಂದೆ. ಇದರಲ್ಲಿ ಸ್ವಾರ್ಥ ಅನ್ನೋದಕ್ಕಿಂತನೂ ಯಾರು ಏನು ಅಂದ್ಕೊಳ್ತಾರೋ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮಿಂದ ಪ್ರಯತ್ನ, ನಮ್ಮ ನಿರಂತರ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಸೊ ಯಾರಿಗೆ ನಾವು ಕೊಡ್ಲಿಕ್ಕಾಗತ್ತೆ ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ. ಸೊ ಎಲ್ಲರಿಗೂ ಕೊಡಿ ಅಂತ ಹೇಳಿದ್ರೆ ನಮಗೂ ಆಗಲ್ಲ. ಸೊ ಹಾಗಾಗಿ ಎಷ್ಟಾಗತ್ತೆ ಬೇಗ ಬೇಗ ಮಾಡ್ಕೊಳ್ಳಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಬೇಗ ಅವಕಾಶ ಇದೆ. ಸೊ ಮತ್ತೆ ದೀಪಾವಳಿ ಆದಮೇಲೆ ಕೊಡಿ ಅಂದರೆ ಯಾರಿಗೂ ಕೊಡೋಕ್ಕಾಗಲ್ಲ. ಆಮೇಲೆ 1.5 ಲಕ್ಷದ ಹಸು, 1.5 ಲಕ್ಷನೇ 1.75, 1.75, 2 ಲಕ್ಷ, 2 ಲಕ್ಷ. ಕೆಲವೊಂದ್ಸಲ ಹೇಳ್ತಾ ಇರ್ತೀನಿ ನೋಡಿ, ಆ ವಿಡಿಯೋದಲ್ಲಿ ಭಾಳ ಜನ ಹೇಳ್ತಾ ಇರ್ತಾರೆ ಹಸುಗಳು ಜಾಸ್ತಿ ರೇಟ್ ಆಯ್ತು. ನೋಡಿ ಸ್ನೇಹಿತರೆ, ನೀವು ಒಂದ್ಸಲಿ ಪಂಜಾಬಿಗೆ ಹೋಗಿ, ನಾನು ಹೇಳ್ತೀನಿ ಸರ್, ನಾನು 5 ವರ್ಷದಿಂದ ನಿಮ್ಮ ಹತ್ರ ಫಾಲೋ ಮಾಡ್ತಾ ಇದ್ದೀನಿ ಸರ್, ನಿಮ್ಮ ಹತ್ರ ತೆಗೆದುಕೊಳ್ಬೇಕಂತ ತುಂಬ ಡೇಸಿಂದ ವೇಟ್ ಮಾಡ್ತೀನಿ, 50,000 ಅಡ್ವಾನ್ಸ್ ಆಗ್ತದೆ. ಡೆಫಿನೆಟ್ಲಿ ಬ್ರದರ್ ಶಿವರಾಜ್ ಅವರೇ, ನಾನು ಅದಕ್ಕೆ ಹೇಳೋದು ನಿಮಗೋಸ್ಕರ ಅಂತಲೇ ಇರೋದು. ನೀವು ನಾಳೆ ಬನ್ನಿ, ಎಷ್ಟು ಜನ ಆಗುತ್ತೆ ನಾಳೆ ಆಫ್ಟರ್ನೂನ್ ನಂತರ ಬರೋಕ್ಕೆ ಪ್ರಯತ್ನ ಪಡ್ತೀನಿ, ಬನ್ನಿ ನಿಮಗೋಸ್ಕರ. ನೋಡಿ ಬಹಳ ಜನ ಆಸಕ್ತಿ ಇದ್ದಾರೆ, ಬಹಳ ಜನ ಆಗ್ತಾ ಇದೆಯಾ, 5 ಲಕ್ಷದ ಬಹಳ ಜನ ಆಸಕ್ತಿ ಇದ್ದಾರೆ, ಅವರಿಗೆ ಆದರೆ ತಗೊಳ್ಳಿಕ್ಕಾಗಲ್ಲ. ಸೊ ಹಾಗಾಗಿ ಅವ್ರಿಗಂತಾನೆ ಮಾಡ್ತಾ ಇರೋದು. ಇನ್ನೂ ಕೆಲವೊಬ್ರು ಇದ್ದಾರೆ, ಇನ್ನೂ Nisarga dairy farm ಬಗ್ಗೆ 100 ಜನ ಒಳ್ಳೇದು ಹೇಳಿದ್ರೆ ಒಬ್ಬರು ಕೆಟ್ಟದ್ದು ಹೇಳಿ ಹೇಳ್ತಾರೆ. ನೋಡಿ, ಎಸ್ಪೆಷಲಿ ನಾನು ಅವತ್ತು ಹೇಳಿದ್ದೀನಿ, ಇಲ್ಲಿ ಬಡವರು ಶ್ರೀಮಂತರು ಏನೂ ಇಲ್ಲ. ಇಲ್ಲಿ ಎಷ್ಟೋ ಜನ ನೋಡಿ ಕಾಮೆಂಟ್ಗಳು, ಆರಾಮಿದ್ದೀರಾ ಸರ್, ಊಟ ಆಯಿತಾ sir, thank you very much, ಒಳ್ಳೇದಾಗಲಿ. ಎಲ್ಲರಿಗೂ ಒಳ್ಳೇದು ಮಾಡಿದ್ರೂ ಉರಿಯತ್ತೆ, ಕೆಟ್ಟದ್ದು ಮಾಡೋದು ಉರಿಯತ್ತೆ. ನೋಡಿ ಕಾಮೆಂಟ್ಗಳು ಕೆಲವೊಬ್ಬರು ಕಳಿಸ್ತಾ ಇರ್ತಾರೆ, ನೋಡಿದ್ದೀನಿ ಸ್ನೇಹಿತರೆ. ನಮ್ಮ ಪ್ರಯತ್ನ ನಿರಂತರವಾಗಿ ಮಾಡ್ತಾನೆ ಇರ್ತೀವಿ. ಸೊ 1 ವರ್ಷ ಮಾಡ್ತೀನೋ, 2 ವರ್ಷ ಮಾಡ್ತೀನೋ, 3 ವರ್ಷ ಸಾಕು. ಈಗ ನಾನೇ ಬಿಡೋಕೆ ಹೋದ್ರು ಜನ ಬಿಡ್ತಾ ಇಲ್ಲ. ಸೊ ಹಾಗಾಗಿ ಪ್ರಯತ್ನ ನಮ್ದಿರತ್ತೆ, ಫಲ ದೇವ್ರು ಕೊಡೋನು. ನಿರಂತರವಾಗಿ ಪ್ರಯತ್ನ ಮಾಡೋಣ, ನಿರಂತರವಾಗಿ. ಇನ್ನೊಂದು ವರ್ಷ ನನ್ನ ಫಾರ್ಮಲ್ಲಿ ಪಂಜಾಬಲ್ಲಿ ಆಲ್ಮೋಸ್ಟ್ ಈಗ ಒಂದು 300-350 ಹಸುಗಳು, 4 ಫಾರ್ಮಿಂದ 300-350 ಹಸು ಇದ್ದಾವೆ. ಅದರಲ್ಲಿ ಫಸ್ಟ್ ಲ್ಯಾಕ್ಟೇಷನ್, ಸೆಕೆಂಡ್ ಲ್ಯಾಕ್ಟೇಷನ್ ಎಲ್ಲ ನಾನು ಕೊಡಬೇಕು ಅಂತ ಯೋಚನೆ ಮಾಡಿದ್ದೀನಿ. ಯಾಕಂದರೆ ಎಲ್ಲರಿಗೂ, ನನಗೂ ಪಂಜಾಬಿಗೆ ಜಾಸ್ತಿ ಓಡಾಡೋಕ್ಕಾಗಲ್ಲ, ಭಾಳ ಆಗ್ಬಿಟ್ಟಿದೆ. ಪ್ರಯತ್ನ ಮಾಡಿ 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 ಭಾಳ ಓಡಾಡಾಗಿದೆ ಈಗ. ಅದಕ್ಕೋಸ್ಕರ ಒಂದು ಚಾನಲಲ್ಲಿ ನಿಮ್ಮ ಹತ್ರ ಟ್ರೋಲ್ ಮಾಡಿದ್ದು ಯಾಕೆ ಅಂದರೆ ಅವರಿಗೆ ಉರಿ, ನೀವು ನಿಜವಾಗ್ಲೂ ಮಾಡ್ತಾಯಿದ್ದೀರಂತ. ಹಾಗೆ ಅನಿಲ್ ಕುಮಾರ್ ಅವರೇ, ನೀವೇನೇ ಅನ್ನಿ, ಒಂದೊಂದು ಸಲ ಕೆಲವೊಂದು ಕಾಮೆಂಟ್ ಓದಿದಾಗ ನನಗೆ ಒಂಥರ ಮ್ಯಾಟ್ ಆಗುತ್ತೆ, ಇವ್ರು ಯಾತಿಗೆ ಮಾಡ್ಬೇಕು, ಇವರಿಗೆ ಮಾಡ್ಬೇಕು. ಆದರೂ ಏನು ಗೊತ್ತಾ, ಈ ನಮ್ಮ 5-6 ವರ್ಷದಿಂದ ವ್ಯೂವರ್ಸ್ ಇದಾರಲ್ಲ, ಅವರಿಗೆ ಬಹಳ ನೋಡಿದ್ರೆ ಕೆಲವೊಬ್ರು ಇದ್ದಾರೆ, ಹಸುಗಳು ತೊಗೋಬೇಕಂತ ಭಾಳ ಕನಸಿದೆ, ಆದರೆ ಅವರಿಗೆ ಈಗಲೂ ಆ ಹಸು ಈಡೇರಲಿಲ್ಲ. ಸೊ ಅಂಥವರಿಗೆ ಅಂತಲೇ ನಾನು ಎಸ್ಪೆಷಲಿ ಇದು ಮಾಡಿರೋದು. ಆನ್ the way ಇದು ನಾನು ಹುಬ್ಳಿ ಹೋಗ್ತಾಯಿದ್ದೀನಿ. ಹುಬ್ಳಿ, ಧಾರವಾಡ, ಬೆಳಗಾವಿ, ರಾಯಚೂರು ಅಲ್ಲಿ ವಿಸಿಟಿಂಗ್ ಇದೆ, ಹೋಗ್ತಾಯಿದ್ದೀನಿ. ಏನೇ ಮಾಡಿದ್ರು ಮೀಟ್ ಮಾಡಬೇಕು. ನಾಳೆ ಸಿಗ್ತೀರಾ ಅವರು? ನಾಡಿದ್ದು, ನಾಳಿಲ್ಲ ಬೇಡ, ನಾಡಿದ್ದು ಬಂದುಬಿಡಿ. ನಾನು ನಾಳೆ ಅಂದ್ರೆ ನಾಳೆ ಸಂಜೆ ಸಿಗ್ತೀನಿ. ಆಲ್ಮೋಸ್ಟ್ ಬಂದರೆ ನಾಳೆ ಸಂಜೆ ಬೇಗ ಬರ್ತೀನಿ, ಇಲ್ಲ ಲೇಟ್ ಆಗ್ಬೋದು. ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ನೋಡಿ, ಯಾರು ಏನು ಮಾಡ್ತಾಯಿದ್ದೀರ ಅನ್ನೋದಕ್ಕಿಂತನೂ ನಾನೇನು ಮಾಡಿದ್ದೀನಿ, What is the contribution of our country? ನನ್ನ ಕಾಂಟ್ರಿಬ್ಯೂಷನ್ ಏನು, ನನ್ನ ಕೊಡುಗೆ ಏನು, ನನ್ನ ದೇಶಕ್ಕೆ ನನ್ನ ರಾಜ್ಯಕ್ಕೆ ಕೊಡುಗೆ ಏನು, ಇಷ್ಟೇ ಮಾತ್ರ ಹೇಳ್ಬೋದು ಬಿಟ್ಟರೆ ಬೇರೆ ಯಾವುದಕ್ಕೂ ಸರ್ಟಿಫಿಕೇಟ್ ಕೊಡೋಕೆ ನಾವಲ್ಲ. ಸೊ ಇವತ್ತು ಭಾಳ ಜನ ಹೇಳ್ತಾ ಇರ್ತಾರೆ, ಸರ್ ಹೈನುಗಾರಿಕೆಯಿಂದ ಸಾಧ್ಯತೆ ಇದೆಯಾ, ಸಾಧ್ಯತೆ ಇದೆಯಾ, ಸಾಧ್ಯತೆ ಇದೆಯಾ ಅಂತ. ಸೊ ನಾನು ಅದಕ್ಕೆ ಮಾಡಿ ತೋರಿಸಿದ್ದೀನಿ. ಈಗ ನಂದು ಮನೆ, ನಾನು ಹೇಳಿದ್ದೀನಿ ಮನೆ ಆಗ್ತಾಯಿದೆ. ಆ ಮನೆ ಜಸ್ಟ್ ಲೈಕ್ ಒಂದು ಮ್ಯೂಸಿಯಂ ಟೈಪ್ ಮಾಡ್ತೀನಿ. ಯಾಕಂದರೆ ಹೈನುಗಾರಿಕೆಯಿಂದ ಏನು ಮಾಡ್ಲಿಕ್ಕೆ ಸಾಧ್ಯತೆ, ಏನು ಮಾಡ್ಬೋದು, ಹೈನುಗಾರಿಕೆಯಿಂದ ಕರೆಕ್ಟಾಗಿ ಮಾಡಿದ್ರೆ ಎಷ್ಟು ಲಾಭ ತೆಗಿಬೋದು, ಪ್ರತಿಯೊಂದು ವಿವರಿಸ್ತೀನಿ, ತೋರಿಸ್ತೀನಿ ಡೈರೆಕ್ಟ್ ಲೈವ್ ಆಗಿ. ಇದನ್ನು ಬರೀ ವ್ಯಾಪಾರ ಅಂತ ಮಾಡಿದರೆ ನನ್ನ ಲೆಕ್ಕನೇ ಬೇರೆ ಇರ್ತಾಯಿತ್ತು. ಎಸ್ಪೆಷಲಿ ಕರ್ನಾಟಕದಲ್ಲಿ ನಾನು ಹೊರಗಡೆ ಹಸುಗಳು ಕೊಡ್ತೀನಿ, ಲಾಭ ತೊಗೊಳ್ತೀನಿ. ಈಗ ಮಹಾರಾಷ್ಟ್ರ ಎಲ್ಲ ಹೋಗುತ್ತೆ. ನಾನು ನೋಡಿ, ನಾಳೆ ಮಹಾರಾಷ್ಟ್ರ ಒಂದು ಲೋಡ್ ಇಳಿದಿದೆ ನಂದು. ಎಷ್ಟು ಕಡೆ ಕೊಡ್ತೀನಿ, ಎಷ್ಟು ಕಡೆ ಲಾಭ. ಆದರೆ ಕರ್ನಾಟಕದ ಜನತೆ ನನಗೆ ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಇಷ್ಟು ವಿಶ್ವಾಸ ಇಟ್ಟಿದ್ದಾರೆ, ನನ್ನ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು. Thank you sir, sir you are doing great job amount, thank you very much. ಬಳ್ಳಾರಿಗೆ ಸರ್, ನಮ್ಮೂರಿಗೆ ಬಂದು ಹೋಗಿ ಬನ್ನಿ, ಕರ್ನಾಟಕದಲ್ಲಿ ಹಾಗೆ ಭೇಟಿ ಮಾಡಬೇಕು, ಡೆಫಿನೆಟ್ಲಿ ಬರ್ತೀನಿ. ನೋಡಿ, 2-3 ವರ್ಷ ಸಾಕು ಜೀವನ ಇಷ್ಟಿತ್ತು, ಮಾಡಿದೆ, ಪ್ರಯತ್ನ ಪಟ್ಟೆ, ಎಷ್ಟೋ ಸಲ ಯೋಚನೆ ಮಾಡಿದ್ದೀನಿ ಸಾಕೀಗ ಅಂತ. ಆದರೂ ಏನು ಗೊತ್ತಾ, ಕೆಲವೊಬ್ಬರಿಗೆ ಇನ್ನೂ ತಲುಪಿಸ್ಲಿಕ್ಕಾಗಿಲ್ಲ, ಈ ಬಡವ್ರ ಬಗ್ಗರಿಗೆ ಅಂಥವ್ರಿಗೆ ತೋರ್ಸೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಎಲ್ಲರಿಗೂ ಮಾಡೋಕ್ಕಾಗಲಿಲ್ಲ ಅಂದ್ರೂ ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಹೊಸ್ದಾಗಿ ಬಂದರೆ ಫಾಲೋ ಮಾಡ್ಕೊಳ್ಳಿ. ಬರ್ತೀನಿ ಸರ್, ನಿಮ್ಮ 2 ಕರು ತಂದು 1.5 ಲ್ಯಾಕ್ ಕೊಡ್ತೀನಿ ಸರ್, 9 ಮಂತ್ ಪ್ರೆಗ್ನೆಂಟ್. ಡೆಫಿನೆಟ್ಲಿ ಎಲ್ಲರಿಗೂ ನೋಡಿ ಅವಕಾಶ ಇದೆ, ಒಳ್ಳೆ ಮಾಡ್ಕೊಳ್ಳಿ, ಒಳ್ಳೆ ಕಾಲ ಬಂದಿದೆ, ಒಳ್ಳೆ ಅನುಕೂಲ ಇರುವಂಥ ಒಬ್ಬ ಜಾಗದಲ್ಲಿ ಮಾಡ್ಕೊಳ್ಳಿ, ನೀರಿನ ವ್ಯವಸ್ಥೆ ಇರಬೇಕು. ಮೇವಿಂದು ನಾನು ಹೇಳಿದ್ದೀನಿ, ಆದಷ್ಟು ನೀವು ಮೆಕ್ಕೆಜೋಳ ಬೆಳ್ಕೊಳ್ಳಿ, ಅನುಕೂಲ ಮಾಡ್ಕೊಂಡು ಇವತ್ತು ಫಾರ್ಮ್ ನಡೆಸಿ. ಪ್ರತಿಯೊಬ್ಬರಿಗೂ ಏನೂ ಆಗಲ್ಲ ಅಂತಲ್ಲ, ಡೆಫಿನೆಟ್ಲಿ HF ಕರು ಸಿಗ್ತಾ ಇದೆ. HF ಕರು 8 ಕರುಗಳು ಒಂದು ಲೋಡಿಗೆ ಬರುತ್ತೆ. ಎಂತೆಂಥ ಕರುಗಳು ಬರ್ತದೆ ಅಂದರೆ ನೀವು ನೋಡೋಕ್ಕೆ ಆಗಲ್ಲ, ಸಾಧ್ಯತೆ ಇಲ್ಲ, ಆ ಥರ ಕರುಗಳು ಬರ್ತಾಯಿದ್ವಿ. 65-70 ಸಾವಿರ ಕರು ಈ ಸಲ ಬರೀ 40,000 ರೂಪಾಯಿ ಕೊಡ್ತಾಯಿದ್ದೀನಿ. ಕೇವಲ 40,000 ರೂಪಾಯಿಗೆ ಒಳ್ಳೆ ಒಳ್ಳೆ ಕರುಗಳನ್ನು ಕೊಡ್ತಾಯಿದ್ದೀನಿ. ತಗೊಳ್ಳಿ, ಆ ಕರುಗಳಿಂದ ಬೆಳವಣಿಗೆ ಆಗಿ, ಕರುಗಳಿಂದ ಬೆಳವಣಿಗೆ ಆಗಿ ಎಲ್ಲರಿಗೂ. ಮತ್ತು ಆಲ್ಮೋಸ್ಟು ಈ ತಿಂಗಳು ಬೇರೆ ಎಲ್ಲೂ ಹಸು ತೊಗೊಳಕ್ಕೆ ಹೋಗಬೇಡಿ. 50,000ದಿಂದ 90,000 ರೂಪಾಯಿ ಮೇಲೆ ಹಸುಗಳು ಈ ಸಲ ಇಲ್ಲ. ಯಾಕಂದರೆ ಅದರಲ್ಲೂ ಪಂಜಾಬಲ್ಲಿ 20-25 ಜನ ಹೋಗಿದ್ದಾರೆ ಈ ಸಲ. ಹಸುಗಳು ತರ್ತೀನಿ ಅಂತ ತರೋ ತನಕ 4-5 ಹಸು ಹೋಗಿರ್ತವೆ. ಅದ್ರ ಜೊತೆಗೆ ಸರ್ ಸೂಪರ್ ನೇಪಿಯರ್ ನೋಡಿ, ಸೂಪರ್ ನೇಪಿಯರ್ ಹಾಕ್ಬೋದು, ಬಟ್ ಮೆಕ್ಕೆಜೋಳ ಹಾಕ್ಕೊಂಡ್ರೆ ಉತ್ತಮ. ಭಾಳ ಪ್ರತಿದಿನ ಕೊಯ್ಯೋ ಅವಶ್ಯಕತೆ ಇರಲ್ಲ. 1ರಿಂದ 10 ಹಸು, 20 ಹಸು, 30 ಹಸು ಮಾಡ್ಬೋದು ಮೆಕ್ಕೆಜೋಳದಲ್ಲಿ. ನಿಮ್ಮ ಎಲ್ಲರಿಗೂ ಏನಪ್ಪ ಅಂತ ಹೇಳಿದ್ರೆ, ನನ್ನ ಪ್ರಯತ್ನ ದಿನ ಮಾಡ್ತಾಯಿರ್ತೀವಿ. ಆನ್ the way ಹೋಗಿದೆ. 20 ಜನ 10-15 ಸಾವಿರ ಹಾಕಿ ಸ್ಕ್ರೀನ್ಶಾಟ್ ಆಗಿದ್ದಾರೆ. ಧನ್ಯವಾದಗಳು. ನಿಮ್ಮ ಒಂದು ಪ್ರಯತ್ನ, ನಿಮ್ಮ ಒಂದು ಯಶಸ್ಸು, ನಮ್ಮ ಪ್ರಯತ್ನ ಎರಡೂ ಸೇರಿದ್ರೆ ಸಕ್ಸಸ್ ಡೆಫಿನೆಟ್ಲಿ. ಸ್ನೇಹಿತರೆ, ಹೋಗ್ತಾಯಿದ್ದೀನಿ. ಒಳ್ಳೆಯದಾಗಲಿ ಪ್ರತಿಯೊಬ್ಬರಿಗೂ. ನಿಮ್ಮ ಒಂದು ಜೀವನ ನೀವೇ ರೂಪಿಸ್ಕೊಳ್ಳಿ, ಯಾರೂ ಬರಲ್ಲ. ನಿಮ್ಮ ಜೀವನಕ್ಕೆ ನೀವೇ ದಾರಿ. ನೀವು ಬೆಳೀರಿ, ನೀವು ಸಕ್ಸಸ್ ಆಗಿ. ನಿಮ್ಮ ಜೊತೆಗೆ ನಾನಿದ್ದೀನಿ. ಯಾರಿಗೆ ಇನ್ನೂ ನನ್ನ ನಂಬರ್ ಸಿಕ್ಕಿಲ್ಲ, ಆ ನಂಬರ್ ತೊಗೊಳ್ಳಿ: 9945238543. 9945238543 ಕಾಲ್, ಇಲ್ಲಾಂದರೆ 9740738543 ಕಾಲ್ ಮಾಡ್ಕೊಳ್ಳಿ. ಹುಬ್ಳಿ ಹೋಗ್ತಾಯಿದ್ದೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ. ನಿಮ್ಮ ಜೀವನ ಆ ಗೋತಾಯಿ ಒಳ್ಳೇದಾಗಲಿ ಅಂತ ಆಶಿಸ್ ಮಾಡ್ತೀನಿ. ಒಳ್ಳೇದಾಗಲಿ. Thank you very much.